ಆಗ ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶನಿವಾರ ಮಧ್ಯಾಹ್ನ ಒಂದು ಗಂಟೆ ಆಗೈತ್ರಿ. ಒಂದು ಗಂಟೆಯಿಂದ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಇವತ್ತು ನಾನು ಜೋಳದ ದೋಸೆ ಮಾಡ್ಬೇಕಂತೇಳಿ ಜೋಳನ ನೆನ್ಸಿಡಾಕತ್ತಿದ್ದೀನಿ ನೋಡ್ರಿ. ಅಂದ್ರೆ ನಾಳೆ ಸಂಡೇ ಎಲ್ಲ, ನಾಳೆ ಮಾಡಕ್ಕೆ ಬರ್ತೈತೆ ಅಂತೇಳಿ ಇವತ್ತು ನೆನ್ಸಿಡಾಕತ್ತಿದ್ದೀನಿ ರೀ. ಈಗ ಟೈಮ್ ಒಂದು ಗಂಟೆ ಆಗೈತಿ. ದೋಸೆ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಆಗಿದ್ದು ರೀ. ಅಕ್ಕಿ ದೋಸೆಕ್ಕಿಂತ ಜೋಳದ ದೋಸೆ ಅಂತೂ ಭಾರಿ ಆಗ್ತಾವೆ. ಅದಕ್ಕಂತೇಳಿ ಈಗ ಜೋಳನ ಹಸನ್ ಮಾಡ್ಕೊಂಬಿಟ್ಟು ನೆನ್ಸಾಕೆ ಇಡ್ತೀನಿ ರೀ. ಸ್ವಲ್ಪ ಹೊಲಸಿರ್ತಾವಲ್ರಿ ಜೋಳ, ಧೂಳು ಇರ್ತೈತಿ, ಅದಕ್ಕಂತ ಕೇರ್ಕೊಂಬಿಟ್ಟಿದ್ದೀನಿ. ಈಗ ಜೋಳದ ದೋಸೆ ಮಾಡೋಕೆ ಏನೈತಿಲ್ಲ, ನಾನು ಜೋಳನ ನೆನ್ಸಾಕೆ ಇಡ್ತೀನಿ ರೀ. ಭಾಳ ಮಸ್ತ್ ಆಗ್ತಾವೆ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಮತ್ತು ಅಕ್ಕಿ ದೋಸೆ ತಿಂದ್ರೆ ಅಷ್ಟೊಂದು ಸರಿ ಅನ್ಸಂಗಿಲ್ಲ ರೀ. ಹೊಟ್ಟೆ ಒಂದು ಸ್ವಲ್ಪ ಅಂದ್ರೆ ಪಿತ್ತ ಆದಂಗೆ ಆಗ್ತೈತಿಲ್ಲ. ಈ ರೀತಿ ಜೋಳದ ದೋಸೆ ಮಾಡ್ಕೊಂಬಿಟ್ರೆ ಪಿತ್ತ ಅಂತ ಆಗಂಗಿಲ್ಲ. ನನಗಂತೂ ಅಕ್ಕಿ ದೋಸೆ ತಿಂದರೆ ಹಾಗೆ ಆಗ್ತೈತ್ರಿ, ನಾನು ಜಾಸ್ತಿ ತಿನ್ನಕ್ಕೆ ಹೋಗಂಗಿಲ್ಲ. ಈಗ ಜೋಳದ ದೋಸೆ ಮಾಡ್ಕೊಳಕ್ಕೆ ನಾನು ಎರಡು ಗ್ಲಾಸಷ್ಟು, ಅಂದರೆ ಸಣ್ಣ ಗ್ಲಾಸ್ ಐತ್ರಿ ಇದು, ಎರಡು ಗ್ಲಾಸಷ್ಟು ಜೋಳ ತೊಗೊಂಡಿದ್ದೀನಿ. ನಮ್ಮ ಉತ್ತರ ಕರ್ನಾಟಕ ಎಲ್ಲರ ಮನೆಯೊಳಗೂ ಜೋಳ ಅಂತೂ ಇದ್ದೇ ಇರ್ತಾವೆ ರೀ. ಎರಡು ಗ್ಲಾಸಷ್ಟು ಜೋಳ ತೊಗೋಬೇಕು. ಒಂದು ಗ್ಲಾಸಷ್ಟು ಇದು ರೇಷನ್ ಅಕ್ಕಿ ರೀ. ಈ ಹಾ ಬೇಕಂದ್ರೆ ಹಾಕ್ಬೋದು, ಹಾಕ್ಲಿಕ್ಕಂದ್ರೂ ನಡಿತೈತಿ. ನಾನು ಹಾಕಿದ್ದೀನಿ ಸ್ವಲ್ಪ ಕ್ರಿಸ್ಪಿ ಆಗಲಿ ಅಂತೇಳಿ. ಒಂದು ಗ್ಲಾಸಷ್ಟು ಅಕ್ಕಿ ರೀ, ಎರಡು ಗ್ಲಾಸ ಜೋಳ ರೀ, ಮತ್ತು ಒಂದು ಅರ್ಧ ಗ್ಲಾಸಷ್ಟು ಉದ್ದಿನಬೇಳೆ ಹಾಕಬೇಕಾಗುತ್ತೆ. ಈಗ ನಾನು ಉದ್ದಿನಬೇಳೆನ ಅರ್ಧ ಗ್ಲಾಸ ತೊಗೊಂಡಿದ್ದೀನಿ ನೋಡಿರಿ. ಮತ್ತು ಅರ್ಧ ಗ್ಲಾಸ್ ಉದ್ದಿನಬೇಳೆ, ಒಂದು ಚಮಚದಷ್ಟು ಮೆಂತ್ಯ ಹಾಕಬೇಕಾಗುತ್ತೆ. ನೀವು ಬೇಕಂದ್ರೆ ಕಡಲೆಬೇಳೆ ಹಾಕ್ಬೋದು, ಮತ್ತು ಹೆಸರು ಬೇಳೆ ನಿಮ್ಗೆ ಇಷ್ಟ ಇದ್ದರೆ ಹಾಕ್ಬೋದು. ಬಟ್ ನಾನು ಇಷ್ಟ ಹಾಕಿ ಮಾಡ್ಕೊಂಡಿದ್ದೆ ರೀ, ಭಾಳ ಮಸ್ತಾಗಿದ್ದು. ಈಗ ಸ್ವಲ್ಪ ಮೆಂತ್ಯ ಹಾಕಿದ್ದೀನಿ. ಹಾಕಿ ಒಂದು ಮೂರಿಂದ ನಾಲ್ಕು ಸಲ ಸ್ವಚ್ಛ ಸ್ವಚ್ಛಗೆ ತೊಳ್ಕೊಬೇಕ್ರಿ. ಈ ರೀತಿ ತಿಕ್ಬಿಟ್ಟು ಚಲೋತ್ನೆ ತೊಳ್ಕೊಬೇಕು. ಯಾಕಂದ್ರೆ ಜೋಳದ ಮುನ್ ಹಿಂದ್ರಿ ಸ್ವಲ್ಪ ಗೊಂಡಿ ಥರ ಇರ್ತಾವಲ್ಲ, ಈ ರೀತಿ ತಿಕ್ಬಿಟ್ಟು ತೊಳ್ಕೊಂಬಿಟ್ರೆ ಅವೆಲ್ಲ ಹೋಗ್ತಾವೆ. ಅದಕ್ಕಂಥೇಳಿ ನಾನು ಈ ರೀತಿ ತಿಕ್ಕಿ ಮೂರು ಸಲ ತೊಳ್ಕೊಂಡಿದ್ದೀನಿ ನೋಡಿರಿ. ಒಂದು ಸ್ವಲ್ಪ ಚಲೋದನ್ನ ತೊಳ್ಕೊಂಬಿಟ್ಟು ನೆನ್ಸಾಕಿಡ್ಬೇಕಾಗುತ್ತೆ. ಇದು ಎಂಟರಿಂದ ಹತ್ತು ತಾಸಂತೂ ಮಿನಿಮಮ್ ನೆನ್ಸಬೇಕ್ರಿ. ಯಾಕಂದ್ರೆ ಜೋಳ ಗಟ್ಟಿ ಇರ್ತಾವೆ, ಅಕ್ಕಿ ಆದ್ರೆ ಜಲ್ದಿ ನೆನಿತಾವಲ್ರಿ. ಇವು ಎಷ್ಟು ಜಾಸ್ತಿ ನೆನಿತಾವಲ್ಲ ಅಷ್ಟೇ ಚಲೋ ರೀ. ಬೆಳಗ್ಗೆನೇ ನೆನೆಸ್ಬಿಟ್ಟು ರಾತ್ರಿ ರುಬ್ಕೊಂಬಿಟ್ರೆ ಮಸ್ತ್ ಆಗ್ತೈತೆ ನೋಡಿರಿ. ನಾನು ಒಂದು ಗಂಟೆಗೆ ನೆನ್ಸಕ್ಕೆ ಹಾಕಿದ್ದೆ, ರಾತ್ರಿ ಒಂಬತ್ತು ಗಂಟೆ ಮ್ಯಾಲೆ ರುಬ್ಕೊಂಡಿದ್ದೆ ರೀ. ಈಗ ನೆನೆಸಿ ಇಟ್ಟಿದ್ದೀನಿ ರೀ. ಮೂರು ಸಲ ತೊಳ್ಕೊಂಬಿಟ್ಟು ಎಷ್ಟು ಬೇಕಲ್ಲ ಅಷ್ಟು, ಅಂದ್ರೆ ಅಕ್ಕಿ ಮೇಲೆ ಒಂದು ಎರಡು, ಸಾರಿ ಜೋಳದ ಮೇಲೆ ಎರಡು ಇಂಚ ನೀರು ಬರಂಗೆ ಹಾಕಿ ಇಟ್ಟಿದ್ದೀನಿ ರೀ. ಅದು ಜೋಳನೂ ನೆಂದ್ಬಿಟ್ಟು ಜಾಸ್ತಿ ದಪ್ಪ ಆಗಂಗಿಲ್ಲ ರೀ, ಗಟ್ಟಿ ಇರ್ತಾವಲ್ಲ ಜೋಳ, ಹೀಗಾಗಿ. ಮತ್ತು ನಾನು ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಪೌಡರ್ಸ್ ಮಾಡ್ಕೊತೀವಲ್ರಿ, ಅದು ಕಟ್ಗಿದು ಇರ್ತೈತಲ್ಲ, ಅದರೊಳಗೆ ಸ್ವಲ್ಪ ಬ್ಲ್ಯಾಕ್ ಪ ಏನಂತಾರೆ ಕಾಳು ಮೆಣಸಿನ ಕಾಳು ಮೆಣಸು ಹಾಕಿಟ್ಟಿದ್ದೀನಿ. ಯಾಕಂದ್ರೆ ಹೊಲಸಾಗಿದ್ದರು ಎಲ್ಲ ತೊಳ್ಕೊಂಡಿದ್ದೆ. ಎಣ್ಣೆ ಬಾಟಲ್ ಮತ್ತು ಅರ್ಶಿನ ಪುಡಿದು ಅದು ಹಾಕಿಟ್ಟಿದ್ನಲ್ರಿ, ಬರ್ನಿ ಎಲ್ಲ ತೊಳ್ಕೊಂಡಿದ್ದೆ. ಮತ್ತು ಅದು ಪೇಪರ್ ಹಾಕೋದು ಅದನ್ನು ತೊಳೆದು ಇಟ್ಟಿದ್ದೆ ರೀ. ಭಾಳ ಜಿಡ್ ಜಿಡ್ ಥರ ಆಗಿದ್ದು ಆ ಕಿಟಕಿ ಒಳಗೆ ಇಟ್ಟಿದ್ನಲ್ರಿ, ಎಲ್ಲ ಒಗ್ಗರಣೆ ಹಾಕಿದ್ದು ಅಲ್ಲೇ ಹೋಗಿ ಕುಂತು ಬಿಡ್ತೈತಿ. ಹೀಗಾಗಿ ಹದಿನೈದು ದಿವ್ಸಕ್ಕೊಮ್ಮೆ ಫುಲ್ ಜಿಡ್ಡು ಆಗ್ಬಿಡ್ತೈತಿ. ಹಾಗಾಗಿ ತೊಳ್ಕೊಂಡಿದ್ದೆ ರೀ. ಮತ್ತು ತೊಳೆದ್ಬಿಟ್ಟು ಮತ್ತು ಅರ್ಶಿನ ಪುಡಿ ಮತ್ತು ಎಣ್ಣೆ ಅದೆಲ್ಲ ಹಾಕಿಡ್ಬೇಕಂತ ಹಾಕಿಡಾಕತ್ತಿದ್ದೀನಿ ನೋಡಿರಿ. ಅರ್ಶಿನ ಪುಡಿ ಯಾವಾಗಲೂ ನಾನು ಒಂದು ವರ್ಷಕ್ಕಾಗಷ್ಟು ಒಮ್ಮೆ ಮಾಡಿ ಇಟ್ಕೊತೀನಿ. ಆಲ್ರೆಡಿ ಹೇಳಿನಂತ ಅನಿಸುತ್ತೆ. ಒಂದು ವರ್ಷಕ್ಕಾಗಷ್ಟು ಅರ್ಶಿನ ಬೇರು ತಂದು ಬೀಸ್ಕೊಂಬಂದು ಇಟ್ಕೊತೀನಿ ರೀ. ಒಂದು ಸಲ ಮಾಡಿ ಇಟ್ಬಿಟ್ಟೆ ಅಂದರೆ ಒಂದು ವರ್ಷ ತನಕ ಟೆನ್ಷನ್ ಇರೋಂಗಿಲ್ಲ. ಮತ್ತು ಮನ್ಯಾಗ ಮಾಡ್ಕೊಳ್ಳೋದು ಬೆಸ್ಟ್ ಅಲ್ರಿ, ಹೊರಗಡೆ ತರೋದು ಅಷ್ಟೊಂದು ಸರಿ ಇರಂಗಿಲ್ಲ ಅಂತ ನಾನು ಯಾವಾಗಲೂ ಮನೆಯೊಳಗೆ ಬೀಸಿ ಇಟ್ಕೊತೀನಿ ರೀ. ಅದು ಗಿರಣಿ ಒಳಗೆ ಬೀಸ್ಕೊಂಬರ್ತೀನಿ. ಈಗ ಎಣ್ಣೆ ಬಾಟಲು ತೊಳೆದು ಇಟ್ಟಿದ್ದೆ, ಅದಕ್ಕೂ ಎಣ್ಣೆ ಹಾಕಿ ಇಟ್ಟೆ ರೀ. ಅದು ಪ್ಯಾಕೆಟ್ ಎಣ್ಣೆ ಒಂದು ಬಿಡಬೇಕಾಗೈತಿ, ಬಟ್ ಅಂದರೆ ತಿನ್ನೋದ್ರಿ, ಬೇರೆ ಎಣ್ಣೆ ಯೂಸ್ ಮಾಡಬೇಕಾಗೈತಿ, ಆಗಲ್ಲ ಆಗೈತಿ. ಯಾಕಂದರೆ ಎಲ್ಲ ಎಣ್ಣೆಗಳು ಕಾಸ್ಟ್ಲಿ ಅದಾವಲ್ರಿ, ಇದನ್ನೇ ಸ್ವಲ್ಪ ಕಮ್ಮಿ ರೇಟ್ ಒಳಗೆ ಸಿಗ್ತೈತಿ. ಹೀಗಾಗಿ ಈಗ ಸಂಜೆ ನನ್ನ ಮಕ್ಕಳಿಗೆ ಸ್ನ್ಯಾಕ್ಸ್ ಬೇಕಾಗಿತ್ತು, ಅದಕ್ಕಂತ ಹಪ್ಪಳ ಫ್ರೈ ಮಾಡಾಕತ್ತಿದ್ದೀನಿ. ನಾನು ಈ ಹಪ್ಪಳ ರೆಸಿಪಿನ ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಭಾಳ ಮಸ್ತ್ ಆಗ್ತಾವೆ. ಒಂದು ಬಟ್ಟಿನ ಹಿಂಗೆ ಫ್ರೆಶ್ ಮಾಡಿಬಿಟ್ರೆ ಮುರಿದು ಬಿಡ್ತಾವೆ, ಅಷ್ಟು ಮೆತ್ತಗಿರ್ತಾವೆ. ಮತ್ತು ಬಾಯಿ ಒಳಗೆ ಹಂಗೆ ಕರಗಿ ಬಿಡ್ತಾವೆ, ಅಷ್ಟು ಮಸ್ತ್ ಆಗ್ತಾವೆ ರೀ. ತಿನ್ನಕ್ಕಂತೂ ಭಾಳ ಮಸ್ತ್ ಆಗ್ತಾವೆ, ಎಷ್ಟು ತಿಂದ್ರೂ ಬೇಸರ ಆಗೋದೇ ಇಲ್ಲ.
ಆಗ ದನ ಮುಖ ತೋರ್ಸಿದ್ರೆ ಏನಾಕೈತಿ ನಿಂದು? ಹ್ಞೂ ನೆದ್ರ ಆಕೈತಿ ಐಶ್ವರ್ಯ ರಾಯ್ ನೀನು ನೆದ್ರ ಆಗಕ್ಕೆ ಐಸ್ಕೊಂತೀನಿ ನೀನು ಬಿಡ ಹುಡುಕ್ತೀನಿ ಇಲ್ದ ಒಂದು ಕಾರ್ಬಾರ್ ಮಾಡ್ತಾನೆ ಬಿಡ್. ನಾ ಇದು ಮಾಡ್ತೀನಿ, ಗೊಳ ಮಾಡ್ತೀನಿ. ಡಬಲ್ ಕೆಲಸ, ಕೆಲಸ ಇಲ್ದ ಕೆಲಸ ಇದು.
ಈಗ ಊಟನೂ ಆಯ್ತು ನೋಡ್ರಿ. ಜೋಳ ನೆನ್ಸಕ್ಕೆ ಹಾಕಿದ್ದೆಲ್ಲ ಮಧ್ಯಾಹ್ನ, ಅದನ್ನ ರುಬ್ಬೇಕೀಗ. ಒಂಬತ್ತು ಗಂಟೆ ಆಗಿ ಹೋಗೈತಿ, ಈಗ ರುಬ್ಬಾಕತ್ತಿದ್ದೀನಿ ನೋಡ್ರಿ. ಮನು ಇದ್ರೆ ಹೊರಗೆ ಹೋಗಿದ್ದ, ಅವ್ರ ಫ್ರೆಂಡ್ ಕಡೆ ಹೋಗಿದ್ದ, ಈಗ ಬಂದಾನು. ಈಗ ಊಟ ಮಾಡಾಕತ್ತಾನ್ರಿ. ನಾನು ಅನ್ನನ ಮಾಡಿಬಿಟ್ಟು ಒಗ್ಗರಣೆ ಹಾಕಿ ಇಟ್ಟಿದ್ದೆ, ಅದನ್ನ ಅವನಿಗೆ ಇಷ್ಟ ಆಗಲ್ಲಾಗೈತಿ. ಹೀಗಾಗಿ ವೈಟ್ ರೈಸ್ನು ಇಟ್ಟಿದ್ದೆ, ಅದನ್ನ ಉಪ್ಪಿನಕಾಯಿ ಹಾಕೊಂಡು ಊಟ ಮಾಡ್ತಾನಂತ. ಅವ್ನಿಗೆ ಏನು ಒಂಥರ ಡಿಫ್ರೆಂಟ್ ಮನುಷ್ಯ ರೀ, ಅದನ್ನೊಂದು ಸ್ವಲ್ಪ ಇದನ್ನೊಂದು ಸ್ವಲ್ಪ ಅವ್ನಿಗೆ ಏನು ಇಷ್ಟ ಬರ್ತೈತಿಲ್ಲ ಹಾಗೆ ಮಾಡೋದು. ಲೇಟ್ ಮಾಡಿ ಬಂದಾನಲ್ಲ, ಈಗ ಊಟ ಮಾಡಾಕತ್ತಾನು. ಈಗ ನಾನು ಜೋಳ ರುಬ್ಕೊಳಕತ್ತೀನಿ ನೋಡಿರಿ. ಜೋಳ ಮತ್ತು ಒಂದು ಬಟ್ಲಷ್ಟು ಅನ್ನ ಹಾಕಿದ್ದೀನಿ ರೀ. ನೀವು ಅವಲಕ್ಕಿ ಆದರೂ ಹಾಕ್ಬೋದು, ಅನ್ನ ಇದ್ರೆ ಅನ್ನನಾದರೂ ಹಾಕ್ಬೋದು ರೀ. ನಾನು ಯಾವಾಗಲೂ ಅನ್ನನೇ ಹಾಕ್ತೀನಿ. ಅವಲಕ್ಕಿ ಸಾರಿ ಅನ್ನ ಇದ್ದಿತ್ತಿಲ್ಲ ಅಂದ್ರೆ ಮಾತ್ರ ಅವಲಕ್ಕಿ ಯೂಸ್ ಮಾಡ್ತೀನಿ. ಈಗ ಒಂದು ಜೋಳ ನೆನೆಸಿಟ್ಟದನ್ನು ಹಾಕಿ ಮತ್ತು ಒಂದು ಬಟ್ಲಷ್ಟು ಅನ್ನನ ಹಾಕಿಬಿಟ್ಟು ಚಲೋ ಹೊತ್ನಾಗೆ ರುಬ್ಕೋಬೇಕ್ರಿ, ಫುಲ್ ನೈಸಾಗಿ. ಈಗ ರುಬ್ಕೊಂಡಿದ್ದೀನಿ ನೋಡಿರಿ, ಅನ್ನ ಮತ್ತು ಜೋಳ ಎಲ್ಲ ಹಾಕಿಬಿಟ್ಟು ರುಬ್ಕೊಂಡಿದ್ದೀನಿ ರೀ.
ಇನ್ನೊಂದು ದೊಡ್ಡ ಬೊಗಣಿ ತೆಗೆದು ಇಟ್ಕೊತೀನಿ. ಯಾವಾಗಲೂ ನಾವು ದೋಸೆ ಹಿಟ್ಟನ್ನು ತೆಗೆದು ಇಡ್ಬೇಕಂದ್ರೆ ಅಂದ್ರೆ ರಾತ್ರಿ ಇಡ್ತೀವಲ್ರಿ, ಸ್ವಲ್ಪ ದೊಡ್ಡ ಬೊಗಣಿ ಒಳಗೆ ಇಟ್ಕೋಬೇಕು. ನಾನಂತೂ ದೊಡ್ಡ ಬೊಗಣಿನೇ ಇಟ್ಕೊತೀನಿ ರೀ, ಯಾಕಂದರೆ ಚೆಲ್ಬಾರ್ದು ಅಂಥೇಳಿ ಆದಷ್ಟು ದೊಡ್ಡ ಬೊಗಣಿನೇ ತೊಗೊತೀನಿ. ಮತ್ತು ಅದು ಜರ್ಮನಿ ಬಾಂಡೆಕ್ಕಿಂತ ಸ್ಟೀಲ್ ಬಾಂಡೆ ಒಳಗೆ ದೋಸೆ ಹಿಟ್ಟಾಗಲಿ ಮತ್ತು ಹುಳಿ ಇದ್ದಿದ್ದನ್ನು ಸ್ಟೀಲ್ ಬಾಂಡೆದೊಳಗೆ ಇಟ್ಕೊಳ್ಳೋದು ಚಲೋ ರೀ. ಜರ್ಮನಿ ಅಂದ್ರೆ ಅಲ್ಯೂಮಿನಿಯಮ್ ಪಾತ್ರೆಗಳು ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ. ಮತ್ತು ಯೂಸ್ ಮಾಡಿದ್ರೂ ಅದು ಕಪ್ ಕಪ್ ಆಗ್ಬಿಡ್ತಾವಲ್ರಿ, ಅದಕ್ಕಂತೇಳಿ ಸ್ಟೀಲ್ದು ಯೂಸ್ ಮಾಡೋದು ಬೆಸ್ಟ್ ನೋಡಿರಿ. ಈಗ ಎಲ್ಲನ ಇದೇ ರೀತಿ ರುಬ್ಕೊಂಡಿದ್ದೀನಿ ನೋಡಿರಿ. ಈಗ ಈ ರೀತಿ ರುಬ್ಕೊಂಡ್ಬಿಟ್ಟು ಚಲೋ ಹೊತ್ನಾಗ ಒಂದು ಸಲ ಕೈಲಾದ್ರೂ ನೀವು ಮಿಕ್ಸ್ ಮಾಡ್ಕೋಬೋದು, ಇಲ್ಲಾಂದ್ರೆ ಚಮಚಲ್ಲಿ ಆದರೂ ಮಿಕ್ಸ್ ಮಾಡ್ಕೊಂಡು ಇಟ್ಕೋಬೇಕಾಗುತ್ತೆ ರೀ. ನಾನಂತೂ ಕೈಲೇ ಮಿಕ್ಸ್ ಮಾಡಾಕತ್ತಿದ್ದೀನಿ ರೀ, ಅದಕ್ಕೆ ಏನು ಅನ್ಕೊಳಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಒಬ್ಬೊಬ್ಬರು ಕಮೆಂಟ್ ಮಾಡ್ತಿರ್ತಾರೆ, ನನಗೂ ಭಾಳ ಸಲ ಮಾಡ್ಯಾರ, ಏನು ನೀವು ಎಲ್ಲದಕ್ಕೂ ಕೈನೇ ಯೂಸ್ ಮಾಡ್ತೀರಿ ಅಂತೇಳಿ. ಬಟ್ ಕೈ ಇದ್ರೆ ತಾನೇ ರೀ ಮನುಷ್ಯ ಎಲ್ಲದಕ್ಕೂ ಕೈ ಯೂಸ್ ಮಾಡೋದನ್ನೇ, ಅಂದ್ರೆ ಹಿಟ್ಟು ಕಲ್ಸೋಕಾದ್ರೂ ಎಲ್ಲದಕ್ಕೂ ಯೂಸ್ ಮಾಡತ್ತೀವಲ್ರಿ. ಮತ್ತು ಇದಕ್ಕೇನು ಅಸಹ್ಯ ಅಂತಾರಲ್ಲ, ಅದಕ್ಕಂತ ಹೇಳೋದು ಏನು ತಪ್ಪು ತಿಳ್ಕೊಬೇಡ್ರಿ ಅಂತೇಳಿ ಈಗ ಚಲೋತ್ನಾಗ ಕೈಲಿ ಮಿಕ್ಸ್ ಮಾಡಿ ಮುಚ್ಚಿಟ್ಟಿದ್ದೀನಿ ನೋಡಿರಿ. ಇದು ನೆಕ್ಸ್ಟ್ ಡೇ ಅವತ್ತು ಮುಗೀತಲ್ರಿ. ಇದು ರವಿವಾರ ಬೆಳಗ್ಗೆ ಎದ್ದು ಕೂಡಲೇ ಜಳಕ ಗಿಳಕ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಕಾಯಿಪಲ್ಯಕ್ಕೆ ಹೊಂಟೀವ್ರಿ. ನಾನು ನಮ್ಮ ಮನೆಯವರು ಕಾಯಿಪಲ್ಯನೂ ತಂದಿಟ್ಟಿಲ್ಲಲ್ಲ, ಹೀಗಾಗಿ ಹೋಗಿ ಬರೋಣಂತ ಹೊಂಟೀವಿ ನೋಡಿರಿ. ರವಿವಾರ ಮತ್ತು ಬುಧವಾರ ತರ್ತಿದ್ದೆ ನಾನು ಯಾವಾಗಲೂ, ಬುಧವಾರ ತರಕ್ಕೆ ಆಗಿತ್ತಿಲ್ಲ, ಹೀಗಾಗಿ ಇವತ್ತು ಹೊಂಟೀವಿ. ಫೈನಲಿ ಕಾಯಿಪಲ್ಯ ತಂದ್ವಿ ರೀ. ರೇಟ್ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ ಐತೆ ಎಲ್ಲನೂ. ದೋಸೆ ಮಾಡ್ಬೇಕಲ್ರಿ, ಅದಕ್ಕಂತ ಚಟ್ನಿ ಬೇಕಲ್ಲ ಅಂಥೇಳಿ ಕಾಯಿ ತಂದಿದ್ದೆ ರೀ. ಅಂದ್ರೆ ತೆಂಗಿನಕಾಯಿ ತಂದಿದ್ದೆ, ಅದನ್ನ ಅನ್ನಕತ್ತಿದ್ದೆ ನಮ್ಮ ಮನೆಯವ್ರಿಗೆ, ಒಡೆದು ಕೊಡ್ರಿ ಕೊಬ್ಬರಿ ತೆಗೆದ್ಬಿಟ್ಟು ನಾನು ಚಟ್ನಿ ಮಾಡಿ ಮತ್ತು ದೋಸೆ ಹಾಕಿ ಕೊಡ್ತೀನಿ ಅಂಥೇಳಿ. ನನ್ನ ಮಗಳು ಇದ್ರೆ ಬಟಾಟೆ ಪಲ್ಯ ಬೇಕಂಥೇಳಿ ಬರಾಟಿಗೆನೆ ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಟಾರಿ. ಬಂದ ಕೂಡಲೇ ಬಟಾಟೆ ಪಲ್ಯ ಮಾಡ್ಬೇಕಂಥೇಳಿ ಆಕಿಗಂತೂ ದೋಸೆ ಇದ್ಬಿಟ್ರೆ ಬಟಾಟೆ ಪಲ್ಯ ಬೇಕಾ ರೀ ಕಂಪಲ್ಸ್ರಿ. ನಮ್ಮ ಮನೆಯವ್ರಿಗೆ ಹೆಂಗೆ ಗೊತ್ತೇನು, ಇಡ್ಲಿ ಮಾಡಿಬಿಟ್ರೆ ಸಾಂಬಾರು ಬೇಕು. ನಮ್ಮ ಮನೆಯೊಳಗೇನು ಹೋಟೆಲ್ ಮಾಡಿಬಿಡ್ತಾರೆ, ಎಲ್ಲರೂ ಒಂದೊಂದು ರೀತಿ ಕೇಳ್ತಿರ್ತಾರೆ, ಸಿಟ್ಟು ಬರ್ತೈತೆ ನನಗೂ. ಚಟ್ನಿ ದೋಸೆ ಮಾಡಿಕೊಟ್ರೆ ನಡೀತಿತ್ತು, ಬಟ್ ಬಟಾಟೆ ಪಲ್ಯ ಬೇಕು ಮಮ್ಮಿ ಅಂತೇಳಿ ನಮ್ಮ ತನುನ ಬಟಾಟೆ ಕುದ್ಸಕ್ಕೆ ಇಡಾಕತ್ತಾರ ರೀ. ನಮ್ಮ ಮನೆಯವರು ಕಾಯಿ ಒಡೆದು ಕೊಬ್ಬರಿ ತೆಗೆದು ಕೊಡಾಕತ್ತಾರು. ಅವರು ಕೆಲ್ಸಕ್ಕೆ ಹೋಗೋರು ಅದಾರ, ಹಿಂಗಾಗಿ ಅಜ್ಜಾಗೂ ಡಬ್ಬಿ ಕೊಡಬೇಕಲ್ಲ, ಹಿಂಗಾಗಿ ಅವರು ನಾಷ್ಟ ಮಾಡಿ ಡಬ್ಬಿ ತೊಗೊಂಡು ಹೋಗ್ತಾರೆ ಅಜ್ಜ ಕೊಡಾಕ. ಈಗ ನಾನು ಚಟ್ನಿಗೆ ರೆಡಿ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ. ಬಂದ ಕೂಡಲೇ ಎಲ್ಲರೂ ಹೊರಗೆ ಹೋಗಿ ಬಂದ ಕೂಡಲೇ ಅಡ್ಗೆ ರೆಡಿ ಮಾಡ್ಕೋದು ಏನು ಕಷ್ಟ ಅಂತೀರಿ, ತಲೆನೇ ಬಿಸಿ ಆಗ್ತೈತಿ ನಂದಂತೂ, ತಲೆನೇ ಓಡಂಗಿಲ್ಲ. ಏನು ಮಾಡ್ತೀನೋ ಏನು ಬಿಡ್ತೀನೋ ಅಂಥೇಳಿ ಕನ್ಫ್ಯೂಸ್ ಆಗಕ್ಕೆ ಸ್ಟಾರ್ಟ್ ಆಗ್ತೈತಿ. ಮತ್ತು ಏನೇ ಕನ್ಫ್ಯೂಷನ್ ಆದರೂ ಅಡುಗೆ ಅಂತೂ ಮಾಡಲೇಬೇಕಲ್ರಿ. ನನಗೂ ಹಂಗೆ ಅನ್ಸಾಕತ್ತಿತ್ತು, ಸ್ವಲ್ಪ ಸಿಟ್ಟು ಸಿಟ್ಟು ಅನ್ಸಾಕತ್ತಿತ್ತು. ಯಾಕಂದ್ರೆ ಹೊರಗೆ ಹೋಗಿ ಬಂದ ತಕ್ಷಣ ಸ್ವಲ್ಪ ರಿಲ್ಯಾಕ್ಸಾಗಿ ಕುಂದ್ರಬೇಕು ಅನಿಸುತ್ತೆ. ಮತ್ತು ನಾವು ಹೋಗಿದ್ದನ್ನು ಎಂಟಕ್ಕೆ ಹತ್ತು ನಿಮಿಷನೇ ಕಮ್ಮಿ ಇತ್ತು ಹೋಗಿದ್ದೀವಿ ರೀ. ಈಗ ಒಂಬತ್ತು ಗಂಟೆಗೆ ಬಂದೀವಿ, ಒಂದು ತಾಸಾದರೂ ಬೇಕಲ್ರಿ. ಹೋಗಿ ಕಾಯಿಪಲ್ಲೆ ತಂದೀವಿ, ಸ್ವಲ್ಪ ತಂದೀವಿ.
ಇನ್ನು ನಾಷ್ಟಕ್ಕೆ ಮಾಡಿ ಕೊಟ್ಬಿಟ್ಟರೆ ರೆಸ್ಟ್ ಮಾಡೋದು. ಅಷ್ಟೊತ್ತಿನ ಕೈಯಿಂದ ರೆಸ್ಟ್ ಮಾಡೋಕ್ಕೂ ಆಗಂಗಿಲ್ಲ. ಅದಕ್ಕಂಥೇಳಿ ತೆಂಗಿನಕಾಯಿ ಅಂದ್ರೆ ಕ ಒಡೆದು ಕೊಟ್ಟಿರಲ್ರಿ ಕೊಬ್ಬರಿ, ಅದನ್ನ ಕಟ್ ಮಾಡಿ ತೊಳ್ಕೊಳಕತ್ತಿದ್ದೀನಿ. ನಮ್ಮ ತನು ಇದ್ರೆ ಸ್ವಲ್ಪ ಕಾಯಿಪಲ್ಲೆ ತೊಳೆದಿಡಮ್ಮ ಅಂತ ಹೇಳೀನಿ ತನುಗ್ರಿ. ಮತ್ತು ನಾನು ಅಡ್ಗೆ ಮಾಡಿ ಅಂದ್ರೆ ನಾಷ್ಟಕ್ಕೆಲ್ಲ ರೆಡಿ ಮಾಡಿ ಕೊಟ್ಟು ಮತ್ತು ಕಾಯಿಪಲ್ಲೆ ತೊಳಿಬೇಕು ಅಂತಂದ್ರೆ ಬ್ಯಾಸ್ರ ಅನ್ಸುತ್ತೆ. ಅದಕ್ಕೆ ಹೆಂಗಿದ್ರು ಮನ್ಯಾಗ ಅದ ಅಲ್ರಿ ತನು, ಇವತ್ತು ರವಿವಾರ ಐತಿ, ಅದಕ್ಕಂತ ತೊಳೆದಿಡಮ್ಮ ಅಂತ ಹೇಳಿದ್ದೀನಿ. ನನ್ನ ಮಗ ಇದ್ರೆ ಕರಾಟೆ ಕ್ಲಾಸಿಗೆ ಹೋಗಿ ಬಂದನ, ಅವ್ನಿಗೆ ಹಶು ಆಗೈತಂತ, ಜಲ್ದಿ ಮಾಡ್ರಿ ಮಮ್ಮಿ ಅಂತ ಅನ್ನಕತ್ತಾನು. ಹಂಗೆ ನೋಡ್ರಿ ನಮ್ಮ ಮನೆಯೊಳಗೆ ಬೆಳಗ್ಗೆ ಗಡಿ ಬಿಡಿ ಗಡಿ ಬಿಡಿ. ಸಂಡೇ ಇದ್ರೂ ಇಟ್ಟೆ ಟೆನ್ಷನ್. ಅಂದ್ರೆ ಕಾಯಿಪಲ್ಯಕ್ಕೆ ಹೋಗಿದ್ದಿಲ್ಲ ಅಂದ್ರೆ ಟೆನ್ಷನ್ ಅನ್ನಿಸ್ತಿದ್ದಿಲ್ಲ. ಬಟ್ ಕಾಯಿಪಲ್ಯ ತಂದುಬಿಟ್ಟು ಮಾಡೋದಂದ್ರೆ ಸ್ವಲ್ಪ ಟೆನ್ಷನ್ ಅನ್ಸುತ್ತೆ. ಅಂದ್ರೆ ನಿವಾಂತೆ ಮಾಡೋಕ್ಕಾಗಂಗಿಲ್ಲ, ಮತ್ತು ಜಲ್ದಿನೇ ಮಾಡಿಕೊಡ್ಬೇಕಲ್ಲ. ಹೀಗಾಗಿ ಈಗ ಎಲ್ಲ ಚಟ್ನಿ ಮಾಡೋಕ್ಕೂ ರೆಡಿ ಮಾಡಿ ಇಟ್ಟಿದ್ದೀನಿ. ಬಟಾಟಿನೂ ಕುದ್ದಾವ್ರಿ. ಇನ್ನು ಪ ಚಟ್ನಿ ಮಾಡಿಬಿಟ್ಟು ದೋಸೆ ಹಾಕಿ ಕೊಡ್ತೀನಿ. ಪಲ್ಯ ಆದರೆ ಇನ್ನು ಹಿಂದಿಗೆ ಮಾಡೋಕೆ ಬರ್ತೈತ್ರಿ. ಅವು ಬಟಾಟೆ ಕುದಿಬೇಕಲ್ಲ, ಸ್ವಲ್ಪ ಟೈಮ್ ಹಿಡಿತೈತಿ. ಬೊಗಣಿ ಒಳಗೆ ಅಂದ್ರೆ ಸ್ವಲ್ಪ ಜಾಸ್ತಿನೇ ಬೇಕಾಗ್ತೈತಿ. ಹೀಗಾಗಿ ಬಂದಂದ್ರೆ ನನ್ನ ಮಗ ಇದ್ರೆ ಈಗ ಜಳಕ ಮಾಡಿ ಬಂದ, ಜಲ್ದಿ ಮಾಡಿರಿ ಮಮ್ಮಿ ಹಶುವಾಗೈತಿ ಅಂಥೇಳಿ. ಯಾಕಂದ್ರೆ ಅಲ್ಲಿ ಕರಾಟೆ ಕ್ಲಾಸ್ನಾಗ ಸ್ವಲ್ಪ ಓಡಾಡೋದು ಅದು ಜಾಸ್ತಿ ಆಗ್ತೈತಲ್ರಿ, ಹಶು ಆಕೈತಿ ಮಕ್ಕಳಿಗೆ. ಈಗ ಚಟ್ನಿನ ರೆಡಿ ಮಾಡ್ಕೊತೀನಿ. ನಮ್ಮ ತನು ಇದ್ರೆ ಕಾಯಿಪಲ್ಲೆ ತಕ್ಕೊಂತ ಕುಂತ ನೋಡ್ರಿ. ಒಂದು ತಾಸು ಒಂದು ಏನ್ರ ಕೆಲಸ ಹೇಳಿಬಿಟ್ರೆ ಮಕ್ಳಿಗೆ ಹೆಂಗೆ ಗೊತ್ತೇನ್ರಿ, ಒಂದು ತಾಸು ತೊಗೊಂತಾರು. ನಾವು ಮಾಡೋದು ಬೆಸ್ಟ್ ಅನ್ಸುತ್ತೆ. ನನ್ನ ಮಗ ಇದ್ರ ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡ್ಕೊಂತ ಕುಂತಾನು. ಅದು ಹನುಮಪ್ಪನ ಹಾಡ ಹಾಕಿಬಿಟ್ಟು ಒಂದು ಐದಾರು ನಿಮಿಷ ಫುಲ್ ಧ್ಯಾನ ಮಾಡ್ತಾನೆ ರೀ. ಅದನ್ನೇ ಮಾಡ್ಕೊಂತ ಕುಂತಿದ್ದೆ. ನಮ್ಮ ತನು ಇದ್ರೆ ಕಾಯಿಪಲ್ಲೆ ತೆಗೆದು ತೆಗಿ ಅಂತ ಹೇಳೋಣ, ಉಡ್ಯಾದಾಗ ಇಟ್ಟೆ ಅಲ್ಲಿಟ್ಟೆ ಮಾಡಾಕತ್ತಾಳು. ಇನ್ನೂ ಜಳಕ ಇಲ್ಲ ರೀ ತನುಂದು. ನಾನು ಕಾಯಿಪಲ್ಲೆ ತರೋ ಮಟ್ಟ ಮೊಬೈಲ್ ನೋಡ್ಕೊಂತ ಕುಂತಿದ್ಲು. ಈಗ ಬಂದ ಕೂಡಲೇ ಕಾಯಿಪಲ್ಲೆ ತೆಗಿಯೋಣ ತೆಗಿಯಾಕತ್ತಾಳು. ಸಂಡೇ ಇದ್ದ ದಿವಸ ಮಕ್ಳದ್ದು ನಿವಾಂತ ಇರ್ತೈತ್ರಿ. ಆದರೆ ಎಲ್ಲ ತಾಯಂದಿರು ಮಾತ್ರ ಫುಲ್ ಗಡಿ ಬಿಡಿನೇ. ಸಂಡೇ ಇದ್ದ ದಿವ್ಸ ಇನ್ನಷ್ಟು ಕೆಲಸ ಜಾಸ್ತಿ ಆಗ್ತೈತಿ. ಯಾಕಂದ್ರೆ ಮಕ್ಳು ಮನ್ಯಾಗ ಇರ್ತಾರು, ಚಂತನ ಮುಂಜಾನೆ ಮಾಡು, ಮಧ್ಯಾಹ್ನ ಮಾಡು, ಸಂಜೆಗೆ ಮಾಡು, ಕಂಟಿನ್ಯೂ ಮಾಡ್ತಾನೆ ಇರೋದು. ಅದೇ ಎಲ್ಲ ಹೆಣ್ಮಕ್ಳದ ತಾಯಿ ಆದ್ಮೇಲಂತೂ ಸಿಕ್ಕಾಪಟ್ಟೆ ಕೆಲಸ ಜಾಸ್ತಿ ರೀ. ಎಲ್ಲ ತಾಯಂದಿರಿಗೂ ಒಂದು ಹ್ಯಾಟ್ಸಪ್ ಹೇಳ್ಬೇಕು. ಯಾಕೆ ಗೊತ್ತೇನ್ರಿ, ಎಷ್ಟು ಕೆಲಸ ಮಾಡ್ತಾರಂದ್ರೆ ಸಿಕ್ಕಾಪಟ್ಟೆ ಕೆಲಸ ಮಾಡ್ತಾರೆ. ಈಗ ನೋಡಿರಿ ದೋಸೆ ಹಿಟ್ಟು ಆಗ ತೋರ್ಸಕ್ಕೆ ನೆನಪೇ ಆಗಿತ್ತಿಲ್ಲ, ಈಗ ತೋರ್ಸಾಕತ್ತಿದ್ದೀನಿ ಯಾವ ಥರ ಉಬ್ಬಿ ಬಂದೈತಿ. ಸ್ವಲ್ಪ ಮಾಡಿದ್ದೀನಿ ರೀ ನಾನು, ಜಾಸ್ತಿ ರುಬ್ಕೊಳಕ್ಕೆ ಹೋಗಿಲ್ಲ. ಫಸ್ಟ್ ಟೈಮ್ ಟ್ರೈ ಮಾಡಿದ್ದೆ. ನಮ್ಮ ಅಜ್ಜಿದು ಮಾಡ್ತಿದ್ರು ಫಸ್ಟ್, ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಸಕ್ಕರೆ ಹಾಕಿ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಫಸ್ಟ್ ನಾವು ಸಣ್ಣವರಿದ್ದಾಗ ನಮ್ಮ ಅಜ್ಜಿಯದು ಅಂದ್ರೆ ನಮ್ಮ ಆಯಿಯದು ಜೋಳದ ಹಿಟ್ಟಿಲೇ ದೋಸೆ ಮಾಡ್ತಿದ್ರು ರೀ. ಅವಾಗಿನ ಮಿಕ್ಸರ್ ಇದ್ದಿದ್ದಿಲ್ಲ, ಹಿಟ್ಟನ್ನು ಬೀಸ್ಕೊಂಡು ಬಂದಿರ್ತಾರೆ, ಅದನ್ನ ಸ್ವಲ್ಪ ನೆನೆಸ್ಬಿಟ್ಟು ಅದ ದೋಸೆ ಮಾಡಿಕೊಡ್ತಿದ್ರು. ಅದು ಎಷ್ಟು ರುಚಿ ಹತ್ತಿತ್ತು ರೀ. ಈಗ ಏನೆಲ್ಲ ಮಾಡ್ಕೊಂಡು ತಿಂದರೂ ರುಚಿ ಅನಿಸೋದೇ ಇಲ್ಲ. ಅದು ಅವಾಗಿನ ಅಡುಗಿನ ರುಚಿನೇ ಜಾಸ್ತಿ ಇರ್ತಿತ್ತು ಅನ್ಸುತ್ತೆ. ಮತ್ತು ಅವ್ರು ಎಣ್ಣೆನೂ ಜಾಸ್ತಿ ಯೂಸ್ ಮಾಡ್ತಿದ್ದಿಲ್ಲ, ಮತ್ತು ಮಸಾಲೆನೂ ಹಾಕ್ತಿದ್ದಿಲ್ಲ ಅಂದ್ರೂ ರುಚಿ ಅನಿಸ್ತಿತ್ತು. ಈಗ ಎಷ್ಟೆಲ್ಲ ಮಸಾಲೆ ಹಾಕಿ ಟೇಸ್ಟ್ ಮಾಡ್ಕೊಂಡು ತಿಂದ್ರೂ ಅದು ಹಳೆ ರುಚಿ ಬರೋಂಗಿಲ್ಲ ರೀ. ಆಲ್ಮೋಸ್ಟ್ ಕೇಳಿ ನೀವು ಎಲ್ಲರಿಗೆ, ಏ ಅವಾಗಿನ ಅಡುಗೆನೇ ರುಚಿ ಇತ್ತಂತ ಹೇಳ್ತಿದ್ರು. ಯಾಕಂದ್ರೆ ಅವಾಗ ಕೆಮಿಕಲ್ ಹಾಕ್ತಿದ್ದಿಲ್ಲ ರೀ, ಮತ್ತು ಯಾವ ಏನಂತಾರು ಔಷಧದ ಹೊಡಿತಿತ್ತಿಲ್ಲ. ಈಗ ಎಲ್ಲದಕ್ಕೂ ಔಷಧ, ಎಲ್ಲ ಭೂಮಿಗೂ ಕೆಮಿಕಲ್ ಹಾಕ್ತಾರೆ ಮತ್ತು ಮ್ಯಾಲೂ ಕೆಮಿಕಲ್ ಹೊಡಿತಾರೆ. ಹೀಗಾಗಿ ಅದು ಯಾವುದೇ ಆಹಾರ ಒಳಗೆ ಟೇಸ್ಟ್ ಅಂದ ಉಳ್ದಿಲ್ಲ ರೀ.
ಆಗ ರೀ ಎಷ್ಟು ಮಸ್ತಾಗಿ ಜೋಳದ ದೋಸೆ ರೆಡಿ ಆಗ್ಯಾವು. ನಂಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ಯಾವ ರೀ. ಮತ್ತೆ ನೆಕ್ಸ್ಟ್ ಮಾಡ್ತೀನಿ, ಅಷ್ಟು ಇಷ್ಟ ಆಗಿದ್ದು. ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡಿದ್ದೆ ರೀ ನಾನು, ಯಾಕಂದ್ರೆ ಅದು ಫಸ್ಟ್ ಟೈಮ್ ಮಾಡತ್ತೀನಿ ಮತ್ತು ಮಕ್ಳಿಗೆ ಇಷ್ಟ ಆಗ್ತೈತೋ ಇಲ್ಲ ಅಂತೇಳಿ. ನನ್ನ ಮಕ್ಳಿಗೂ ಭಾಳ ಇಷ್ಟ ಆಗೈತಿ. ನೆಕ್ಸ್ಟ್ ಟೈಮ್ ಇದನ್ನೇ ಮಾಡಂತ ಹೇಳ್ಯಾರು, ಅಷ್ಟು ಇಷ್ಟಪಟ್ಟಾರೆ. ಪೂರ್ತಿಯಾಗಿ ಅಕ್ಕಿ ಹಾಕಿ ಮಾಡ್ತೀವಲ್ರಿ, ಅದು ಟೇಸ್ಟ್ ಡಿಫ್ರೆಂಟಾಗಿ ಇರ್ತೈತಿ ಮತ್ತು ಜೋಳದ ಟೇಸ್ಟ ಡಿಫ್ರೆಂಟಾಗಿ ಇರ್ತೈತಿ ರೀ. ನೀವು ಸಣ್ಣಾದರೂ ದೋಸೆ ಮಾಡ್ಕೋಬೋದು, ಈ ರೀತಿ ದೊಡ್ಡ ದೊಡ್ಡದಾಗಿ ಹಾಕಿಬಿಟ್ಟು ಚಲೋತ್ನಾಗ ಬೆನ್ಸ್ಕೊಂಡ್ಬಿಟ್ರೆ ಮಸಾಲೆ ದೋಸೆ ಥರನೂ ಮಾಡ್ಕೋಬೋದು ರೀ. ನಾನು ಮಸಾಲೆ ದೋಸೆ ಮಾಡಿಲ್ಲ, ಬಟ್ ದೊಡ್ಡದಾಗಿನೂ ಮಾಡ್ಕೋಬೋದು. ಸ್ವಲ್ಪ ಗ್ಯಾಸ್ ಉರಿ ಜಾಸ್ತಿಯಾಗಿ ಸ್ವಲ್ಪ ಸೀದಂಗಾಯಿತು. ಈಗ ಫಸ್ಟಿಗೆ ಮನುಗ ದೋಸೆ ಹಾಕಿ ಕೊಡ್ತೀನಿ ರೀ. ಅವ್ನು ಚಟ್ನಿ ಸಂಗಟ ತಿಂತಾನಂತ. ತನು ಇದ್ರೆ ಇನ್ನೂ ಪಲ್ಯ ಮಾಡ್ತಾ ಅಂತ್ರಿ, ನಾನೇ ಮಾಡ್ತೀನಿ ಅಂತ ಅನ್ನಕತ್ತಿದ್ಲು, ಹೀಗಾಗಿ ಬಿಟ್ಟಿದ್ದೀನಿ. ಇಲ್ಲಾಂದ್ರೆ ನಾನೇ ಮಾಡಿಕೊಡ್ತಿದ್ದೆ. ಮನು ಇದ್ರೆ ಚಟ್ನಿ ಮತ್ತು ದೋಸೆ ತಿಂತಾನಂತೇಳಿ ಅವನಿಗೆ ದೋಸೆ ಹಾಕಿ ಕೊಡಾಕತ್ತಿದ್ದೀನಿ. ನಮ್ಮ ತನು ಇದ್ರೆ ಪಲ್ಯಕ್ಕೆ ರೆಡಿ ಮಾಡ್ಕೊಳಕತ್ತಾಳ್ರಿ. ಬಟಾಟಿ ಕುದಿಸಿಟ್ಟಾಳು, ಕುದ್ಸಾಕೆ ಇಟ್ಟಿರಲ್ರಿ, ಅವನು ಕುದ್ದಾವು. ಈಗ ಪಲ್ಯಕ್ಕೆ ರೆಡಿ ಮಾಡ್ಕೊಳಕತ್ತಾಳು. ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಅಂತೂ ಮೊದಲೇ ಕಟ್ ಮಾಡಿಟ್ಟಾಳ್ರಿ. ಅದೇನು ನಾನು ಫ್ರಿಜ್ ಒಳಗೆ ಇದು ಇಟ್ಟಿದ್ದೆ ಅಲ್ರಿ, ಬಟಾಣಿ ಫುಲ್ ಎಲ್ಲ ಐಸ್ ಆಗಿಬಿಟ್ಟವು, ನೋಡೇ ಇಲ್ಲ ನಾನು, ಎಷ್ಟು ದಿವಸ ಆಯಿತು ನೆನಪೇ ಇದ್ದಿತ್ತಿಲ್ಲ. ಹೀಗಾಗಿ ಅವನ್ನ ತೆಗೆದ್ಬಿಟ್ಟು ಅದಕ್ಕೆ ಪಲ್ಯಕ್ಕೆ ಹಾಕ್ಬೇಕಂತೇಳಿ ತೆಗ್ಯಾಕತ್ತಾವ ನೋಡ್ರಿ. ನಾನು ಅದು ಬಟಾಣಿ ಸೀಸನ್ ಒಳಗೆ ತಂದುಬಿಟ್ಟು ಈ ರೀತಿ ಇಟ್ಕೊಂಡಿರ್ತೀನಿ ರೀ. ಇವೇನು ಆರು ತಿಂಗಳ ತನಕನೂ ಆರಾಮ್ಸೆ ಇಟ್ಕೋಬೋದು. ಹೆಂಗಾಗ್ಯಾವ ನೋಡ್ರಿ, ಐಸ್ ಪೂರ್ತಿ ಈ ರೀತಿ ಆಗ್ಯಾವು. ನಮ್ಗೆ ಬೇಕಂದಷ್ಟು ತೊಗೊಂಡು ಸ್ವಲ್ಪ ನೀರೊಳಗೆ ಹಾಕಿ ಇಟ್ಕೊಂಡ್ರೆ ಆಯಿತು, ಮತ್ತು ಫ್ರೆಶ್ ಆಗಿನೇ ಆಗ್ತಾವೆ ರೀ. ಒಣ ಬಟಾಣಿಕಿಂತ ಈ ರೀತಿ ಹಸಿ ಬಟಾಣಿ ಹಾಕಿ ಮಾಡೋದು ಪಲ್ಯ ರುಚಿ ಆಗ್ತೈತಿ. ಅದನ್ನ ಮಾಡಿ ಇಟ್ಟಿದ್ದೆಲ್ಲ ಅಂದ್ರೆ ತಂದು ಸೋಸ್ಬಿಟ್ಟೆ ಇಟ್ಟಿರ್ತೀನಲ್ರಿ. ಈಗ ನಮ್ಮ ತನು ಯೂಸ್ ಮಾಡಾಕತ್ತಾಳ ಅದು, ಅದನ್ನ ಹಾಕಿಬಿಟ್ಟು ಪಲ್ಯ ಮಾಡ್ತಾಳಂತ. ಆಲ್ರೆಡಿ ನಮ್ಮ ಮನೋನ್ ನಾಷ್ಟ ಆಯ್ತು ರೀ, ಪಲ್ಯ ಮಾಡತಕ್ಕ ವೇಟ್ ಮಾಡಲಿಲ್ಲ ಅವನು. ಈಗ ಅಜ್ಜಾಗ ನಾಷ್ಟಕ್ಕೆ ಹಾಕಿ ಕೊಡಾಕತ್ತಿದ್ದೀನಿ ನೋಡ್ರಿ. ಅಜ್ಜಂದ ದಿಪ್ಪ ದಿಪ್ಪ ದೋಸೆ ಹಾಕಿ ಕೊಡಬೇಕು ಅಂದ್ರೆ ಅಜ್ಜ ಆಗ್ರಿ, ಯಾಕಂದ್ರೆ ಅವ್ರಿಗೆ ಸ್ವಲ್ಪ ಹಲ್ಲಿಲ್ಲಲ್ಲ ಒಂದು, ಹೀಗಾಗಿ ಸ್ವಲ್ಪ ಮೆತ್ತಗೆ ಹಾಕಿ ಕೊಡ್ತೀನಿ. ಅವ್ರಿಗೆ ನಾಷ್ಟಕ್ಕೆ ಹಾಕಿ ಡಬ್ಬಿ ಕಟ್ಟಬೇಕ್ರಿ. ಈಗ ಎಲ್ಲರಿಗೆ ಡಬ್ಬಿ ಕಟ್ಟಾಯಿತು, ಊಟನೂ ಆಯ್ತು, ನಂದು ನಾಷ್ಟಾನೂ ಆಯ್ತು ರೀ. ಇನ್ನು ಮಧ್ಯಾಹ್ನ ಊಟಕ್ಕೆ ಏನೈತಲ್ಲ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಇವತ್ತು ಕಡೆಗೆ ರೊಟ್ಟಿ ಮಾಡ್ಕೋಬೇಕಂತೇಳಿ ಜೋಳದ ರೊಟ್ಟಿ ಮಾಡಿಡಬೇಕು. ಇವತ್ತಷ್ಟು ಆಗ್ತಾವೆ ಮತ್ತು ನಾಳೆಗೆ ಅಷ್ಟು ಆಗ್ತಾವಂತ ಜೋಳದ ರೊಟ್ಟಿ ಮಾಡಾಕತ್ತಿದ್ದೀನಿ ನೋಡಿರಿ. ಅದು ಮಾಡಕ್ಕೆ ಹೋಗಿ ಫಸ್ಟ್ ರೊಟ್ಟಿ ಅಂತೂ ಏನಾದರೂ ಒಂದು ಆಗತೈತಿ, ಹರಿದ ಹೋಯ್ತು ಪೂರ್ತಿ. ಯಾಕಂದ್ರೆ ಅದು ತವಿ ನಾವು ಚಪಾತಿ ಮಾಡಿ ಮಾಡಿ ಜರಿತಾ ಇರ್ತೈತೆ ರೀ. ರೊಟ್ಟಿ ಮಾಡಂದಾಗ ಸ್ವಲ್ಪ ನೋಡಿಬಿಟ್ಟು ಹಾಕಬೇಕಿತ್ತು, ಬಟ್ ಸ್ವಲ್ಪ ನಾನು ಹಾಕಿ ಹಿಂಗೆ ಸರ್ಸಾಕೆ ಹೋದೆ, ಅದು ಎಲ್ಲನೇ ಸರಿದ್ಬಿಟ್ಟು ಅದು ತವಿ ಎಣ್ಣೆ ಹಿಡ್ಕೊಂಡ್ಬಿಟ್ಟು ಈ ರೀತಿ ಜರ್ಕೊಂತೈತ್ರಿ. ಅವಾಗೆಲ್ಲ ನಮ್ಮ ಅಂದ್ರೆ ನಮ್ಮ ಅಜ್ಜಿ ಅದು ಮಾಡಂದಾಗ ಚಪಾತಿ ಮಾಡಿಬಿಟ್ಟಿದ್ರೆ ಆ ತವಿ ಮೇಲೆ ಸ್ವಲ್ಪ ನೀರು ಹಾಕಿ ತೆಗೀತಿದ್ರು, ಅಂದರೆ ಎಣ್ಣೆ ಎಲ್ಲ ಹೋಗಲಿ ಅಂತೇಳಿ. ಬಟ್ ನಾನು ಅದು ಮಾಡೋಕೆ ಹೋಗಿಲ್ಲ.
ಅದು ಯಾವಾಗಲೂ ಹಿಂಗೆ ಜಾಸ್ತಿ ಆಗಂಗಿಲ್ಲ ರೀ, ಸ್ವಲ್ಪ ನೋಡ್ಕೊಂಬಿಟ್ಟು ಮಾಡಬೇಕಿತ್ತು. ಸರ್ಸಕ್ಕೆ ಹೋದೆ, ಬಟ್ ಹಿಂಗಾಯಿತು. ಅದನ್ನ ಮತ್ತೆಲ್ಲ <laughs> ಜೇಂಟ್ ಮಾಡಿ ಇಟ್ಟಿದ್ದೀನಿ ನೋಡಿರಿ. ಅದೇನೋ ಆಪ್ರೇಷನ್ ಮಾಡಿದ್ರಗತ್ಲೆ ಮಾಡಿದೆ, ಅದಕ್ಕೆಲ್ಲ ಜೇಂಟ್ ಮಾಡಿ ಮತ್ತೆ ನೀರು ಹಚ್ಚಿ ಬೆನ್ಸ್ಕೊಂಡ್ರಾಯ್ತು. ತೆವಿ ಒಳಗೆ ಹಾಕಿರ್ತೀನಲ್ರಿ, ತೆಗೆದ್ಬಿಟ್ರು ಅದು ಮತ್ತೆ ಹೊಳ್ಳಿ ರೊಟ್ಟಿ ಮಾಡ್ಬೇಕಂದ್ರೆ ಅದು ಸರಿ ಆಗಂಗಿಲ್ಲ. ಅದಕ್ಕಂತ ಅಲ್ಲೇ ಎಲ್ಲ ಜೇಂಟ್ ಮಾಡಿ ಇಟ್ಟಿದ್ದೀನಿ. ಈಗೆಲ್ಲ ರೊಟ್ಟಿನೂ ಆಯ್ತು ನೋಡಿರಿ. ಕಡಕ್ ರೊಟ್ಟಿ ಒಂದು ಮೂವತ್ತು ಮೂವತ್ತೈದು ರೊಟ್ಟಿ ಮಾಡಿರಬೇಕು. ಅಜ್ಜಾಗಷ್ಟು ಮೆತ್ತನ್ ಮಾಡಿ ಇಟ್ಟಿದ್ದೀನಿ. ನಮ್ಗೆ ಈ ರೀತಿ ಕಡಕ್ ರೊಟ್ಟಿ ಮಾಡಿದ್ದೀನಿ ರೀ. ಭಾಳ ಇಷ್ಟ ಆಗ್ತೈತಿ ಕಡಕ್ ರೊಟ್ಟಿ ನಮ್ಗೆ, ನಮ್ಮ ನಾಲ್ಕು ಜನಕ್ಕೆ ರೀ, ನಮ್ಮ ಮನೆಯವ್ರಿಗೆ, ನನ್ನ ಮಕ್ಕಳಿಗೆ, ನನಗೂ. ಅದಕ್ಕಂತೇಳಿ ಕಡಕ್ ರೊಟ್ಟಿ ಮಾಡ್ಕೊಂಡಿದ್ದೀನಿ. ಮತ್ತು ಅಜ್ಜಾಗಷ್ಟು ಒಂದು ನಾಲ್ಕು ರೊಟ್ಟಿ ಮೆತ್ತಗೆ ಮಾಡಿ ಇಟ್ಟಿದ್ದೀನಿ ರೀ. ಸಾಂಬಾರಾಗಲಿ ಯಾವುದೇ ಕಾಳು ಪಲ್ಯ ಸಂಗಟ ಈ ರೀತಿ ರೊಟ್ಟಿ ಇದ್ಬಿಟ್ರೆ ಮಸ್ತ್ ಆಗ್ತೈತೆ ರೀ. ನಮಗಂತೂ ಇಷ್ಟ ಆಗ್ತೈತಿ. ಈಗ ರೊಟ್ಟಿ ಎಲ್ಲ ಆಯ್ತು ನೋಡ್ರಿ. ಇನ್ನು ಊಟ ಗೀಟ ಮಾಡಿ ಸ್ವಲ್ಪ ಹೊರಗೆ ಹೋಗೋದು ಬೇರೆ ಐತಿ, ನೋಡಬೇಕು ನಮ್ಮ ಮನೆಯವ್ರು ಏನಂತಾರೇನೋ. ರೊಟ್ಟಿ ಮಾಡಿ ಇನ್ನು ಊಟ ಮಾಡೋದು. ರೊಟ್ಟಿ ಆಗ್ಬಿಡ್ತಂದ್ರೆ ಒಂದು ಕೆಲಸನೇ ದೊಡ್ಡ ಕೆಲಸ ಮುಗ್ದಂಗೆ ಆಗ್ತೈತಿ ನನಗೆ. ಅಂದ್ರೆ ಇವತ್ತು ಜಾಸ್ತಿನೇ ಮಾಡಿದ್ದೀನಿ ರೊಟ್ಟಿ, ಫುಲ್ ಶೆಕೆ ಅಂತೂ ಸಿಕ್ಕಾಪಟ್ಟೆ ಆಕತೈತ್ರಿ. ಈಗ ಊಟ ಮಾಡಿ ಪಲ್ಯ ಸೋಸಾಕತ್ತಿದ್ದೀನಿ ನೋಡ್ರಿ. ಒಬ್ಬರ ಸಿಸ್ಟ್ರ ಕಮೆಂಟ್ ಮಾಡಿದರು, ನೀವು ಮಧ್ಯಾಹ್ನ ಮನ್ಕೊಳಂಗಿಲ್ಲ ಏನ್ರಿ ಅಂತೇಳಿ. ಇಲ್ರಿ, ನಾ ಮಧ್ಯಾಹ್ನ ಮನ್ಕೊಳಕ್ಕೆ ಹೋಗಂಗಿಲ್ಲ, ಹಿಂಗೆ ಯಾವಾಗಾದರೂ ಒಂದು ಸಲ ಮನ್ಕೊಂಡಿರ್ತೀನಿ, ಬಟ್ ಜಾಸ್ತಿ ಮನ್ಕೊಳಂಗಿಲ್ಲ ನಾನು. ಯಾಕಂದ್ರೆ ನಂಗೆ ಮಧ್ಯಾಹ್ನ ಮನ್ಕೊಂಡ್ಬಿಟ್ರೆ ತಲೆನೋವು ಜಾಸ್ತಿ ಬರ್ತೈತ್ರಿ, ಹಿಂಗಾಗಿ ಮನ್ಕೊಳಕ್ಕೆ ಹೋಗಂಗಿಲ್ಲ. ಮತ್ತು ಮನ್ಕೊಂಬಿಟ್ರು ಮನುಷ್ಯ ಏನಾಯ್ತಲ್ರಿ, ದಪ್ಪ ಆಗ್ತೈತಿ, ಮನ್ಕೋಬಾರ್ದು ಅಂತಾರಲ್ಲ, ಅದಕ್ಕಂತೇಳಿ ನಾನು ಮನ್ಕೊಳಕ್ಕೆ ಹೋಗಂಗಿಲ್ಲ ರೀ.
ಇವತ್ತು ಕಾಯಿಪಲ್ಯಕ್ಕೆ ಹೋಗಿದ್ದೆ ಅಲ್ರಿ, ಗೋಳಿ ಪಲ್ಯ ತೊಗೊಂಬಂದಿದ್ದೀನಿ. ನಮ್ಮ ಮನೆಯವ್ರಿಗೆ ಇಷ್ಟ ರೀ ಭಾಳ, ಬಟ್ ನಾವೇನು ತಿಂತಿದ್ದಿಲ್ಲ ಸಣ್ಣವ್ರು ಇದ್ದಾಗ, ಬಟ್ ಇವಾಗ ತಿನ್ಬೇಕಂತ ಅನ್ಸುತ್ತೆ. ನಾವು ಸಣ್ಣವ್ರಿದ್ದಾಗ ಮಾಡಿಬಿಟ್ರೆ ನಾವು ಅಲ್ಲ ಅಂತ ಅಂತಿದ್ವಿ. ಈಗ ಗೋಳಿ ಪಲ್ಯ ಸೋಸಿ ಇಟ್ಟಿದ್ದೀನಿ ನೋಡಿರಿ. ಚೌಳಿಕಾಯಿನೂ ಸೋಸ್ಬೇಕಂತ ತೊಗೊಂಡಿದ್ದೆ, ಬಟ್ ಟೈಮ್ ಆಗಿತ್ತ, ಹೊತ್ತು ಸ್ವಲ್ಪ ಹೊರಗೆ ಹೋಗೋದಿತ್ತು ರೀ, ಒಬ್ರ ಮನೆಗೆ ಹೋಗೋದಿತ್ತ. ಹೀಗಾಗಿ ಬಂದ ಕೂಡಲೇ ಚೌಳಿಕಾಯಿ ಸೋಸಕ್ಕೆ ಆಗುತ್ತಂತೇಳಿ ಗೋಳಿ ಪಲ್ಯ ಅಷ್ಟು ಸೋಸ್ಕೊಂಡ್ಬಿಟ್ಟು ಇಟ್ಟಿದ್ದೀನಿ ರೀ. ಇನ್ನು ಬಂದ ಕೂಡಲೇ ಸೋಸಾಕೆ ಬರ್ತೈತೆ ಚೌಳಿಕಾಯಿ, ಮತ್ತು ಸ್ವಲ್ಪ ಕರಿಬೇವು ಸೊಪ್ಪೆಲ್ಲ ಸೋಸ್ಕೋಬೇಕು. ಈಗ ಅಲ್ಲಿಂದ ಬಂದು ಸ್ವಲ್ಪ ಕುಂತಿದ್ದೆ, ಫೋನ್ ಬಂದಿತ್ತು, ಅವ್ರ ಸಂಗಟ ಮಾತಾಡಿಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಇವತ್ತು ಎಗ್ ಸಾರು ಮಾಡ್ಬೇಕಂತೇಳಿ ನನ್ನ ಮಕ್ಳಿಗೆ ನನ್ನ ಗಂಡಗೆ ಭಾಳ ಇಷ್ಟ ಆಗ್ತೈತಿ. ಒಬ್ಬೊಬ್ರು ಅಂತಾರು ಎಗ್ ತಿನ್ನಬಾರ್ದು ಅಂಥೇಳಿ, ಬಟ್ ಏನು ಮಾಡೋದ್ರಿ, ನನಗೂ ಮಾಡೋಕೆ ಇಷ್ಟ ಇಲ್ಲ, ಬಟ್ ಈ ಮಕ್ಕಳಿಗೆ ಮತ್ತು ನಮ್ಮ ಮನೆಯವ್ರಿಗೆ ಇಷ್ಟ ಆಗ್ತೈತೆ ಅಂಥೇಳಿ ಮಾಡಿಕೊಡೋದಷ್ಟೇ ರೀ. ಲಿಂಗಾಯತರು ಎಗ್ ತಿನ್ನಬಾರ್ದು ಅಂತ ಹೇಳ್ತಾರೆ, ಬಟ್ ಎಲ್ಲರೂ ಆಲ್ಮೋಸ್ಟ್ ತಿಂತಾರೆ ಈಗ ನನ್ನ ಪ್ರಕಾರ. ಮತ್ತು ಕೇಕ್ ಅದು ತಿಂತೀವಲ್ರಿ, ಕೇಕ್ ಒಳಗೆ ಹಾಕಿರ್ತಾರೆ ಎಗ್ಗ. ಅದನ್ನೇ ಹೇಳಿದ್ದೀನಿ, ಮೊನ್ನೆ ಹೇಳಿದ್ದೀನಿ, ಮತ್ತು ಪದೇ ಪದೇ ಏನು ಹೇಳೋದು ನನಗೂ ಇಷ್ಟ ಆಗಲ್ಲ ರೀ. ಬಟ್ ಮಾಡೋಕ್ಕೂ ಇಷ್ಟ ಆಗಂಗಿಲ್ಲ, ಬಟ್ ಮಕ್ಳಿಗೆ ಇಷ್ಟ ಆಗ್ತೈತಿ ಮತ್ತು ನಮ್ಮ ಮನೆಯವ್ರಿಗೆ ಇಷ್ಟ ಆಗ್ತೈತಿ ಅಂಥೇಳಿ ಮಾಡಾಕತ್ತಿದ್ದೀನಿ ನೋಡಿರಿ. ಸಿಂಪಲಾಗೆ ಮಾಡ್ಕೊತೀನಿ, ಭಾಳ ಮಸ್ತ್ ಆಗ್ತೈತಿ. ನಿಮ್ಗೆ ಬೇಕಂದ್ರೆ ಹೇಳ್ರಿ, ರೆಸಿಪಿನ ಶೇರ್ ಮಾಡ್ಕೊತೀನಿ. ರೆಸಿಪಿ ಏನು ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ ರೀ. ಈ ರೀತಿ ಸಾಂಬಾರು ಮಾಡಿಬಿಟ್ರೆ ಕಡಕ್ ರೊಟ್ಟಿಗೂ ಚಲೋ ಆಗ್ತೈತಿ ರೀ, ಮತ್ತು ಅನ್ನದ ಜೊತೆನೂ ಚಲೋ ಆಗ್ತೈತಿ. ಅದಕ್ಕಂಥೇಳಿ ಎಗ್ ಕುದ್ಸಾಕಿಟ್ಬಿಟ್ಟು ಮಸಾಲೆ ಹುರ್ಕೊಂಡು ಸಾಂಬಾರು ಮಾಡ್ಕೊತೀನಿ ರೀ. ಅನ್ನಕ್ಕೂ ಇಡ್ಬೇಕು ಇನ್ನು, ಫಸ್ಟಿಗೆ ಸಾಂಬಾರು ಮಾಡಿ ಅಜ್ಜಾಗ ಡಬ್ಬಿ ಕಟ್ಬಿಟ್ಟು ಅನ್ನಕ್ಕೆ ಇಡ್ತೀನಿ ರೀ.
ಒಂದೊಂದು ಕೆಲಸ ಮಾಡ್ಕೊತ ಹೋಗ್ಬೇಕು ನೋಡಿರಿ. ಎಲ್ಲರದು ನೋಡಬೇಕಲ್ಲ, ಫಸ್ಟಿಗೆ ಅವ್ರಿಗೆ ಡಬ್ಬಿ ಕಟ್ಟಬೇಕು, ಮತ್ತು ಮಕ್ಕಳದು ನೋಡಬೇಕು. ಯಾಕಂದ್ರೆ ಅವ್ರಿಗೆ ಅನ್ನ ಬೇಕಾಗ್ತೈತಿ. ಹೀಗಾಗಿ ಸಾಂಬಾರು ಮಾಡ್ಕೊಂಡು ಅನ್ನಕ್ಕೆ ಇಡೋಣ ಅಂಥೇಳಿ ಸಾಂಬಾರು ಮಾಡ್ಕೊಳಕತ್ತಿದ್ದೀನಿ ರೀ. ಯಾವುದೇ ಎಗ್ ರೆಸಿಪಿನ ನಿಮ್ಮ ಸಂಗಡ ಶೇರ್ ಮಾಡ್ಕೊಳಕ್ಕೆ ನನಗಂತೂ ಭಯ ಸ್ಟಾರ್ಟ್ ಆಗಿಬಿಟ್ಟೈತ್ರಿ. ಯಾಕಂದ್ರೆ ಯಾರು ಏನಂತಾರೇನಪ್ಪ ಅಂಥೇಳಿ. ಬಟ್ ನೀವು ಹೇಳಬೇಕು, ಎಗ್ ರೆಸಿಪಿ ಸೇ ಮಾಡಿದಾಗ ಶೇರ್ ಮಾಡ್ಕೋಬೇಕು ಮಾಡ್ಕೋಬಾರ್ದು ಅಂತೇಳಿ. ಯಾಕಂದರೆ ಯಾರೇ ಏನಾರ ಕಮೆಂಟ್ ಮಾಡಿಬಿಟ್ರೆ ನನಗೂ ಸ್ವಲ್ಪ ಬೇಜಾರಾಗುತ್ತೆ. ಹೀಗಾಗಿ ನೀವು ಶೇರ್ ಮಾಡ್ಕೊ ಅಂದರೆ ಎಗ್ ರೆಸಿಪಿ ಮಾಡಿದಾಗ ಶೇರ್ ಮಾಡ್ಕೊತೀನಿ, ಇಲ್ಲಾಂದರೆ ಬೇಡ ಅಂದರೆ ಬಿಡ್ತೀನಿ. ಈಗ ಎಲ್ಲ ಅಡ್ಗೆ ಮಾಡಿಬಿಟ್ಟು ಊಟನೂ ಮುಗಿಸಿ ಮತ್ತು ಚೌಳಿಕಾಯಿ ಕರ್ಬೇವು ಎಲ್ಲ ಇಟ್ಟಿದ್ದೆ ಅಲ್ರಿ, ತೊಳೆದ್ಬಿಟ್ಟು ಅವನ್ನ ಸೋಸ್ಕೊಂತ ಕುಂತಿದ್ದೀನಿ ನೋಡಿರಿ. ಊಟ ಆದಮೇಲೆ ಸುಮ್ಮನೆ ಕುಂದ್ರೋದು ಏನೈತಿ ಅದನ್ನ ಆಗುತ್ತಂತೇಳಿ ತೊಗೊಂಡು ಕುಂತಿದ್ದೀನಿ. ಕರ್ಬೇವು ಆಲ್ರೆಡಿ ಸೋಸಿಟ್ಟೆ, ಇನ್ನು ಕೊತ್ತಂಬರಿ ಅಷ್ಟೇ ಸೋಸ್ಬಿಟ್ಟು ಚೌಳಿಕಾಯಿ ಸೋಸ್ಬೇಕ್ರಿ. ನನ್ನ ಮಗ ಇದ್ರೆ ನಾನು ಸೋಸ್ತೀನಿ ಮಮ್ಮಿ ಅಂತ ಬಂದಂದ್ರಿ, ಫೋನ್ ನೋಡ್ಕೊಂತ ಕುಂತಾನು. ನನ್ನ ಮಗಳಿಗಂತೂ ಈ ರೀತಿ ಚೌಳಿಕಾಯಿ ಸೋಸೋದು ಏನ್ರಿ ಪಲ್ಯ ಸೋಸೋದು ಇಷ್ಟ ಆಗಂಗಿಲ್ಲ. ಮಧ್ಯಾಹ್ನ ಇವತ್ತು ಏನು ಬಗ್ಗೆ ತೊಳೆದಿಟ್ಟಾಳು, ಅದನ್ನೇ ದೊಡ್ಡ ಕೆಲಸ ಆಗ್ಬಿಟ್ಟೈತಿ. ಸೋಸೋದು ಇಷ್ಟ ಆಗಂಗಿಲ್ಲ. ಆದ್ರೆ ಮನು ಹೆಲ್ಪ್ ಮಾಡ್ತಾನ್ರಿ ಸ್ವಲ್ಪ ಚೌಳಿಕಾಯಿ ಸೋಸ ಮುಂದಾಗೋದು. ಅದಕ್ಕಂತೇಳಿ ಸೋಸ್ತೀನಂತೇಳಿ ಬಂದು ಕುಂತಂದ್ರಿ. ಆದ್ರೆ ಮೊಬೈಲ್ ನೋಡೋದು ಮುಗ್ದಿಲ್ಲ. ನಮ್ಮ ಮನೆಯೊಳಗೆ ಉಲ್ಟಾರಿ, ನಮ್ಮ ತನುಗೆ ಇಷ್ಟ ಆಗಿದ್ದು ಮನುಗೆ ಇಷ್ಟ ಆಗಲ್ಲ, ಮನುಗೆ ಇಷ್ಟ ಆಗಿದ್ದು ತನುಗೆ ಇಷ್ಟ ಆಗಂಗಿಲ್ಲ. ಹಂಗೆ ರೀ ಎಲ್ಲರ ಮನೆಯೊಳಗೆ ಸ್ವಲ್ಪ ಒಬ್ಬ ಒಂದೊಂದು ಮಕ್ಕಳು ಡಿಫ್ರೆಂಟ್ ಆಗಿರ್ತಾರಲ್ಲ, ಅವ್ರವ್ರ ಮನ್ಸಿಗೆ ಹೆಂಗೆ ಅನಿಸ್ತೈತಿ ಮತ್ತು ಅವ್ರಿಗೆ ಖುಷಿ ಅನಿಸ್ಬೇಕಾದ್ರೆ ಯಾವುದೇ ಕೆಲಸ ಮಾಡ್ಬೇಕಾದ್ರೆ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸು ಅಂದ್ರೆ ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೊಂದು ಕೈ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ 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 ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.